ಇದ್ದಾರೆ.
ಇದಾರೆ ಇದಕ್ಕೆ.
ವಿರೋಧ ಪಕ್ಷದ ನಾಯಕನನ್ನಾಗಿ ನನ್ನ ಪಕ್ಷ ನನ್ನನ್ನು ಆಯ್ಕೆ ಮಾಡಿದ ಮೇಲೆ ನಾವು ಯಾವಾಗ್ಲೂ ಕೂಡ ಕುರುಡುಮಲೆಗೆ ಬರತಕ್ಕಂಥದ್ದು ಪದ್ಧತಿ. ಎಂ ಎಲ್ ಸಿ ಆದಾಗ್ಲೂ ಬಂದಿದ್ದೆ ನಾನು, ಎಸ್ ಸಿ ಮೋರ್ಚಾದ ಅಧ್ಯಕ್ಷನಾದಾಗ್ಲೂ ಬಂದಿದ್ದೆ. ಎಲ್ಲ ಸಂದರ್ಭಗಳಲ್ಲೂ ಇಲ್ಲಿ ಬರ್ತಕ್ಕಂಥದ್ದು ನನ್ನ ಪದ್ಧತಿ ಇದೆ. ಆ, ಗಣಪತಿ ದೇವರಿಗೆ ನಮಸ್ಕರಿಸಿ ಕೋಲಾರಮ್ಮ ಆಶೀರ್ವಾದ ಪಡೆದು ಹೋಗ್ಬೇಕು. ಯಾಕಂದ್ರೆ ಇದು ನನ್ನ ಜಿಲ್ಲೆ, ನಾನು ಇಲ್ಲಿಂದಲೇ ಎಂ ಎಲ್ ಸಿ ಆಗಿರೋನು. ಇವತ್ತು ನನ್ನ ಪಕ್ಷದ ಮುಖಂಡರುಗಳು ನನಗೆ ಒಂದು ಇದೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು ನನ್ನ ಈ ಜಿಲ್ಲೆಗೆ, ಹಿಂದುಳಿದ ಜಿಲ್ಲೆ ಇದು, ಈ ಜಿಲ್ಲೆಗೆ ಒಂದು ರೀತಿಯ ಬಹುಮಾನವನ್ನು ಕೊಟ್ಟಂತಾಗಿದೆ. ಅದರಿಂದ ಬಹಳ ಸಂತೋಷ ಆಗಿದೆ. ನನ್ನ ಮುಖಂಡರುಗಳೆಲ್ಲರೂ ಕೂಡ ಇಲ್ಲಿರ್ತಕ್ಕಂಥವ್ರು, ಸಂಬಂಧಿಕರು ಎಲ್ಲರೂ ಇಲ್ಲಿ ಬಹಳ ಸಂತೋಷದಿಂದ ನನ್ನನ್ನ ಆ, ಬರ್ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಪಕ್ಷದ ಮುಖಂಡರುಗಳು ಕೂಡ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೇನೆ.